ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಟ ಶಿವರಾಜ್ಕುಮಾರ್ ಹಾಗೂ ಪತ್ನಿ ಗೀತಾ ವಿವಾಹ ವಾರ್ಷಿಕೋತ್ಸವ ಸಂಭ್ರಮದಲ್ಲಿದ್ದಾರೆ. ಅಭಿಮಾನಿಗಳು ನೆಚ್ಚಿನ ಜೋಡಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯವನ್ನು ಕೋರಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತಾರು ಮೇ ಹತ್ತೊಂಬತ್ತರಂದು ಬೆಂಗಳೂರಿನಲ್ಲಿ ಇಬ್ಬರ ಮದುವೆ ಅದ್ದೂರಿಯಾಗಿ ನಡೆಯಿತು. ಮದುವೆ ನಡೆದ ಕೆಲವೇ ದಿನಗಳಲ್ಲಿ ಮೊದಲ ಸಿನಿಮಾ ಆನಂದ್ ಕೂಡ ಬಿಡುಗಡೆಯಾಯಿತು ಸ್ನೇಹಿತರೆ. ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಪುತ್ರಿ ಗೀತಾ ಅವರನ್ನು ಶಿವಣ್ಣ ವರಿಸಿದರು. ಕಮಲ್ ಹಾಸನ್, ಎಂಜಿಆರ್ ಸೇರಿದಂತೆ ಖ್ಯಾತನಾಮಕರು ಶಿವಣ್ಣ ಗೀತಕ್ಕ ಮದುವೆಯಲ್ಲಿ ಸಮಾರಂಭಕ್ಕೆ ಆಗಮಿಸಿ ಶುಭವನ್ನು ಕೋರಿದರು. ಅದಕ್ಕೆ ಸಂಬಂಧಿಸಿದಂತೆ ಫೋಟೋಗಳು ಕೂಡ ಈಗ ವೈರಲ್ ಆಗುತ್ತಿದೆ. ಬೆಂಗಳೂರು ಅರಮನೆಯಲ್ಲಿ ಮದುವೆ ನಡೆಯಿತು. ಆಗ ಎಸ್ ಬಂಗಾರಪ್ಪನವರು ವಿರೋಧ ಪಕ್ಷವಾಗಿ ನಾಯಕನಾಗಿದ್ದರು. ಬೆಳಗ್ಗೆ ಹನ್ನೊಂದು ಹತ್ತರಿಂದ ಒಂದು ಐವತ್ತು ಗಂಟೆಯ ನಡುವಿನ ಶುಭ ಮುಹೂರ್ತದಲ್ಲಿ ಗೀತಾ ಅವರ ಕೊರಳಿಗೆ ಶಿವರಾಜ್ಕುಮಾರ್ ಮಾಂಗಲ್ಯ ಧಾರಣೆ ಮಾಡಿದರು. ಅದೇ ದಿನ ಸಂಜೆ ಆರು ಮೂವತ್ತಕ್ಕೆ ಆರತಕ್ಷತೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಲಗ್ನ ಪತ್ರಿಕೆಯಲ್ಲಿ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಆರತಕ್ಷತೆ ಕಾರ್ಯಕ್ರಮದಲ್ಲಿ ಮೈಸೂರು ಅನಂತಸ್ವಾಮಿ ಮತ್ತು ಸಂಗಡಿಗರಿಂದ ಭಾವಗೀತೆಗಳು, ಬೆಂಗಳೂರು ಕುಮಾರಿ ವೀಣಾ ವಾರಿಯರಿಂದ ವೀಣಾವಾದನ ಹಮ್ಮಿಕೊಳ್ಳಲಾಗಿತ್ತು ಸ್ನೇಹಿತರೆ. ಶಿವರಾಜ್ಕುಮಾರ್ ತಮ್ಮ ಮದುವೆಗೆ ಬಗ್ಗೆ ಕೆಲ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಾನು ಚೆನ್ನೈ ಫಿಲಂ ಇನ್ಸ್ಟಿಟ್ಯೂಟ್ನಲ್ಲಿ ಕಲಿತು ಬೆಂಗಳೂರಿಗೆ ಬಂದಿದ್ದೆ. ಆಗ ಮನೆಯಲ್ಲಿ ನನ್ನ ಮದುವೆ ಚರ್ಚೆ ಕೂಡ ಶುರುವಾಗಿತ್ತು. ಹುಡುಗಿ ನೋಡಿ ಬರಲು ಹೇಳಿದ್ದರು. ನಾನು ಇಷ್ಟು ಬೇಗ ಬೇಡ ಎಂದಿದ್ದೆ. ಬಳಿಕ ಸರಿ ನೋಡೋಣ ಅಂತ ಹೋಗಿ ನೋಡಿ ಬಂದೆ. ಮೊದಲ ನೋಟದಲ್ಲಿ ಗೀತಾ ಅವರು ಇಷ್ಟವಾಗಿದ್ದರು. ಅಮ್ಮನಿಗೆ ಬಂದು ಹೇಳಿದೆ ಹುಡುಗಿ ಇಷ್ಟ ಆದ್ಲು ಅಂತ. ಬಳಿಕ ಮದುವೆ ಕೂಡ ನಿಶ್ಚಯ ಆಯಿತು ಎಂದು ಕೂಡ ನೆನಪು ಕೂಡ ಮಾಡಿದರು ಸ್ನೇಹಿತರೆ. ಇನ್ನು ಫ್ರೆಂಡ್ಸ್, ಸದಾ ಶಿವಣ್ಣ ನೆರಳಿನಂತೆ ಪತ್ನಿ ಗೀತಾ ಕೂಡ ಇರ್ತಾರೆ. ಎಲ್ಲೇ ಹೋದರೂ ಬಂದರೂ ಜೊತೆಗಿರ್ತಾರೆ ಸ್ನೇಹಿತರೆ. ಅದಕ್ಕೂ ಮುನ್ನ ಡಾಕ್ಟರ್ ರಾಜ್ಕುಮಾರ್ ಜೊತೆ ಇದೇ ರೀತಿ ಪಾರ್ವತಮ್ಮ ಇರುತ್ತಿದ್ದರು. ಸದಾ ಯಾಕೆ ಕೈ ಕೈ ಹಿಡಿದು ಜೊತೆಯಾಗಿ ಓಡಾಡ್ತೇವೆ ಅಂದರೆ ಜವಾಬ್ದಾರಿ ನಾನು ಜೊತೆಯಾಗಿರುತ್ತೇನೆ ಎನ್ನುವ ಅವರಿಗೆ ಒಂದು ನಂಬಿಕೆ ಕೂಡ ಇದೆ ಸ್ನೇಹಿತರೆ. ನಾವೇ ಕೇರ್ ತಗೋಬೇಕಾಗಿಲ್ಲ, ತಂದೆ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದಾರೆ, ಜೊತೆಗಿರಬೇಕು. ನಾವು ಇರೋದು ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟಿಯರ ಜೊತೆ ಡ್ಯಾನ್ಸ್ ರೊಮ್ಯಾನ್ಸ್ ಮಾಡ್ತೇವೆ, ಅವರಿಗೆ ಹೊಟ್ಟೆ ಕಿಚ್ಚು ಆಗ್ಬೋದು. ಈ ರೀತಿ ಅಲ್ಲ ಸಿನಿಮಾ ಎಂದು ನಾವು ನಂಬಿಕೆ ಕೊಡಲೇಬೇಕೆಂದು ಶಿವಣ್ಣ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಫ್ರೆಂಡ್ಸ್, ಗೀತಾ ಶಿವರಾಜ್ಕುಮಾರ್ ಅವರು ಈಗ ನಿರ್ಮಾಪಕಿಯಾಗಿ ಗುರುತಿಸಿಕೊಂಡಿದ್ದಾರೆ. ಈ ಹಿಂದೆ ಹನಿಮೂನ್ ಎಂಬ ವೆಬ್ ಸೀರೀಸ್ ಸಹ ನಿರ್ಮಾಣ ಮಾಡಿದರು. ಆ ವೆಬ್ ಸೀರೀಸ್ ಸುದ್ದಿಗೋಷ್ಠಿಯಲ್ಲಿ ಶಿವಣ್ಣ ಹಾಗೂ ಗೀತಕ್ಕ ಎಲ್ಲಿಯ ಹನಿಮೂನ್ ಹೋಗಿದ್ರಿ ಎಂದು ನಟ ನಾಗಭೂಷಣ್ ಕೇಳಿದರು. ಆ ಬಗ್ಗೆ ಶಿವಣ್ಣ ಕೂಡ ಸ್ಪಷ್ಟವಾಗಿ ಮಾತನಾಡಿದರು. ಹನಿಮೂನ್ ಅಂತ ನಾವು ಎಲ್ಲಿಗೂ ಆಗ ಹೋಗಿರಲಿಲ್ಲ. ಮೇ ಹತ್ತೊಂಬತ್ತಕ್ಕೆ ಮದುವೆ ಆಯಿತು. ಜೂನ್ ಹತ್ತೊಂಬತ್ತಕ್ಕೆ ಆನಂದ್ ಸಿನಿಮಾ ಬಿಡುಗಡೆಯಾಯಿತು. ಇನ್ನು ಅದೇ ದಿನ ರಥಸಪ್ತಮಿ ಕೂಡ ಶುರುವಾಯಿತು. ಬಳಿಕ ಗಾಜನೂರಿಗೆ ಹೋಗಿ ಅಲ್ಲಿಂದ ಕೊಯಮತ್ತೂರು ಹೋಗಿ ಬಂದೆವು. ಆನಂತರ ಕಾಸ್ಟ್ಯೂಮ್ ಕೊಂಡುಕೊಳ್ಳಲು ಐದು ದಿನ ಬಾಂಬೆಗೆ ಸಹ ಹೋದೆವು ಅಂತ ಎಲ್ಲರಿಗೆ ಟ್ವೀಟ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಪಾರ್ವತಮ್ಮ ರಾಜ್ಕುಮಾರ್, ರಾಜ್ಕುಮಾರ್ ಅವರ ಹಿರಿಯ ಪುತ್ರ ಶಿವಣ್ಣ ಅವರ ಮದುವೆ ಹೇಗೆ ಆಯಿತು ಅಂತ, ಗೀತಕ್ಕ ಹೇಗೆ ಇವರು ಇವರಿಬ್ಬರ ಸಮೂಹ ಹೇಗೆ ಆಯಿತು ಅಂತ ನೀವು ಕೂಡ ನೋಡಿದ್ರಲ್ಲ ಸ್ನೇಹಿತರೆ. ಈ ವಿಡಿಯೋ ಮೂಲಕ ಕಮೆಂಟ್ ಬಾಕ್ಸಲ್ಲಿ ಏನಂತ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, thank you, good bye, good luck, bye.